ಫ್ರೆಂಡ್ಸ್, ಮಳೆಗಾಲದಲ್ಲಿ ಇಂಥ ಒಂದು ಚಟ್ನಿ ಅಥವಾ ಸಾಗು ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಬಿಸಿಯಾಗಿ ಅನ್ನದ ಜೊತೆ ಸೈಡ್ ಡಿಶ್ ಆಗಿ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಹೇಗೆ ಮಾಡಿದ್ದೀನಿ, ಯಾವುದರಿಂದ ಮಾಡಿದ್ದೀನಿ ಅಂತ ನೋಡೋಣ ಬನ್ನಿ. Hi friends, welcome back to my channel. Friends, ಇದು ಕೆಸುವಿನ ಎಲೆ, ನೀವು ಗೊತ್ತಿರ್ಬೋದು ನಿಮಗೆ. ಕೆಸುವಿನ ಎಲೆದನ್ನು ನಾನು ಚಟ್ನಿ ಅಥವಾ ನಮ್ಮ ಕಡೆ ಹವ್ಯಕ ಭಾಷೆಯಲ್ಲಿ ಬೇರೆದನ್ನೇ ಹೇಳ್ತೀವಿ, ಕರಕಲಿ ಅಂತ. ಅದನ್ನು ನಾನು ಮಾಡಿದ್ದೀನಿ ನೋಡಿ. ನಮ್ಮ ಅತ್ತೆಯವರ ತಾಯಿಯವರು, ನಮ್ಮ ಅಜ್ಜಿ, ನಮ್ಮ ಮನೆಯವರ ಅಜ್ಜಿ, ತೊಂಬತ್ತು ವರ್ಷದ ಮೇಲಾಗಿದೆ. ಅವರು ಕುತ್ಕೊಂಡು ಇಳಿಗೆ ಮನೆಯಲ್ಲಿ ಹೆಚ್ಚುತ್ತಾ ಇದ್ದಾರೆ. ಅವ್ರಿಗೆ ತುಂಬ ಚೆನ್ನಾಗಿ ಸಣ್ಣದಾಗಿ ಹೆಚ್ಚಕ್ಕೆ ಬರುತ್ತೆ, ತುಂಬ ಇಷ್ಟ ಇಂಥ ಕೆಲಸ. ಅವರು ನಾವು ಬೇಡ ಅಂದ್ರೂ ಬಿಡಲ್ಲ, ಕುತ್ಕೊಂಡು ಇಂಥದ್ದೆಲ್ಲ ಅವ್ರು ಮಾಡ್ತಾನೆ ಇರ್ತಾರೆ. ನಮ್ಮ ಮನೆಗೆ ಬಂದಿದ್ದರು ಅವರು, ಬಂದಾಗ ಅವರೇ ಹಿಂಗೆ ಹೆಚ್ಚಿ ಕೊಟ್ಟಿದ್ದರು ಸಣ್ಣದಾಗಿ. ಚೆನ್ನಾಗಿ ಅದನ್ನು ವಾಶ್ ಮಾಡಿ ಎರಡು ಮೂರು ಸರಿ ಕ್ಲೀನ್ ಮಾಡಿಕೊಂಡು ಆಮೇಲೆ ಈ ಥರ ಹೆಚ್ಚಿ, ಕೈಯೆಲ್ಲ ತುರಿಕೆ ಬರುತ್ತೆ ಸ್ವಲ್ಪ. ಅದು ಅವರಿಗೆ ತುಂಬ ಏಜ್ ಆದವ್ರಿಗೆ ಅವ್ರಿಗೆ ಗೊತ್ತಾಗಲ್ಲ. ನಮಗೆಲ್ಲ ಹೆಚ್ಚಿದರೆ ಕೈಯೆಲ್ಲ ತುರಿಕೆ ತುರಿಕೆ ತುರಿಕೆ, ಅವ್ರಿಗೆ ಏನೂ ಆಗಲ್ಲ, ಅಭ್ಯಾಸ ಆಗಿಬಿಟ್ಟಿದೆ ಅವರಿಗೆ. ಸೊ ಸಣ್ಣದಾಗಿ ನೋಡಿ ಹೇಗೆ ಹೆಚ್ಚುತ್ತಾ ಇದ್ದಾರೆ. ತುಂಬ ತೊಗೊಂಡು ಬಂದಿರ್ ಬಂದಿದ್ವಿ ಎಲೆನ, ಅಂದರೆ ಮನೆಯಲ್ಲೇ ನಮ್ಮನೆ ಪ ಪಕ್ಕಕ್ಕೆಲ್ಲ ತುಂಬ ಬೆಳೆದಿರುತ್ತೆ. ಆದರೆ ಅದು ಮಾಡಿದ ಮೇಲೆ ಜಾಸ್ತಿ ಆಗಲ್ಲ, ಬೇಯಿಸಿದ ಮೇಲೆ. ನೋಡಿ ಎಲ್ಲ ಎಲೆನೂ ಅವ್ರು ಹೀಗೆ ಹೆಚ್ಚುತ್ತಾ ಇದ್ದಾರೆ, ತುಂಬ ಸಣ್ಣದಾಗಿ ಹೆಚ್ಚುತ್ತಾರೆ, ತುಂಬ ಕಣ್ಣೆಲ್ಲ ಚೆನ್ನಾಗಿ ಕಾಣಿಸುತ್ತೆ ಅವರಿಗೆ. ಫ್ರೆಂಡ್ಸ್, ಇದು ಎಷ್ಟು ಟೇಸ್ಟ್ ಆಗುತ್ತೆ ಗೊತ್ತಾ ತಿನ್ನೋಕ್ಕೆ. ಮಳೆಗಾಲದಲ್ಲಂತೂ ತುಂಬಾ ಚೆನ್ನಾಗಿರುತ್ತೆ. ಬೇಸಿಗೆಗಾಲದಲ್ಲಿ ತಿಂದರೆ ಸ್ವಲ್ಪ ಜಾಸ್ತಿ ಬಾಯಿ ತುರಿಕೆಲ್ಲ ಬಂದ್ಬಿಡುತ್ತೆ. ಹಾಗಾಗಿ ಮಳೆಗಾಲದಲ್ಲೇ ಇದು ಒಳ್ಳೆ ಡಿಶ್ಶು ಒಂದು. ಈಗ ಬೇಯಿಸಲಿಕ್ಕೆ ಇಡ್ತಾ ಇದ್ದೀವಿ. ಇದಕ್ಕೆ ಒಂದು ಒಂದೊಂದೂವರೆ ಸ್ಪೂನ್ ಎಣ್ಣೆ ಹಾಕೋಣ ಫಸ್ಟು, ಕೋಕೋನಟ್ ಆಯಿಲು, ಆಮೇಲೆ ಉಪ್ಪು ರುಚಿಗೆ ತಕ್ಕಷ್ಟು ಎಷ್ಟು ಬೇಕು ಈಗ ಸ್ವಲ್ಪ ಉಪ್ಪು ಹಾಕ್ಕೊಂಡು ಬೇಯಿಸೋದು. ಆಮೇಲೆ ಅಮ್ಚೂರು ಪೌಡ್ರು, ನೀರು, ಇದನ್ನು ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ. ಜಾಸ್ತಿ ಏನೂ ಇಲ್ಲ ಇದಕ್ಕೆ. ನೋಡಿ, ಇದು ಅಮ್ಚೂರು ಪೌಡರ್ ಹಾಕ್ತಾಯಿದ್ದೀನಿ, ಒಂದರಿಂದ ಒಂದೂವರೆ ಸ್ಪೂನು ಉಪ್ಪು, ನೀರು, ಅಮ್ಚೂರು ಪೌಡ್ರು. ಆಮೇಲೆ ಜೀರಿಗೆ ಮೆಣಸು ಅಂತ ಗೊತ್ತಾ ನಿಮಗೆ? ಜೀರಿಗೆ ಮೆಣಸು ಅಥವಾ ಸೂಜಿ ಮೆಣಸು ಅಂತ ಹೇಳ್ತೀವಿ. ತುಂಬ ಖಾರ ಇರುತ್ತೆ, ಆದರೆ ಅದು ಶರೀರಕ್ಕೆ ತಂಪು, ಆ್ಯಕ್ಚುಲಿ ಬಾಡಿಗೆ ತಂಪು ಅದು. ಈಗ ಎಲ್ಲದನ್ನು ಹೀಗೆ ಸ್ವಲ್ಪ ಕೆಳಗಿರೋದನ್ನ ಮೇಲೆ ಎಲ್ಲ ಸ್ವಲ್ಪ ಕೈ ಆಡಿಸಿ ಈ ಥರ ಬೇಯಿಸಿದ ಮೇಲೆ ನೋಡಿ ಜೀರಿಗೆ ಮೆಣಸನ್ನು ಹಾಕ್ತಾಯಿದ್ದೀವಿ. ಇದು ಖಾರ ಇರುತ್ತೆ, ಆದರೆ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಅದನ್ನು ಒಣಗಿಸಿಟ್ಕೊಂಡಿದ್ವಿ ನಾವು ಬಿಸಿಲಲ್ಲಿ, ಈ ಥರ ಹಣ್ಣಾಗಿರೋದನ್ನು ಅದನ್ನು ಹಾಕ್ತಾಯಿದ್ದೀವಿ. ಎಷ್ಟು ಬೇಕೋ ಅಷ್ಟು ಖಾರ ನಿಮ್ಗೆ ಹಾಕ್ಕೋಬೋದು. ಖಾರ ಬೇಕು ಇದಕ್ಕೆ, ಖಾರ ಇದ್ರೇ ಚೆನ್ನಾಗಿರುತ್ತೆ. ನೋಡಿ, ಅದು ಬಿ ಬೆಂದು ಸ್ವಲ್ಪ ತಣ್ಣಗಾಗಿದೆ. ಅದಾದ ಮೇಲೆ ರುಬ್ಬೋದು, ಪೇಸ್ಟ್ ಮಾಡೋದು. ಇದು ಸರ್ಸೋ ಕಾ ಸಾಗ್ ಅಂತ ಪಂಜಾಬಿಯಲ್ಲಿ ಮಾಡ್ತಾರೆ, ಅದೇ ಥರನೇ ಅನಿಸುತ್ತೆ. ಆಮೇಲೆ ಒಂದು ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟರಾಯ್ತು, ಸಾಸಿವೆ ಬೆಳ್ಳುಳ್ಳಿಗೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಮಾಡೋದಕ್ಕೂ ಅಷ್ಟೇ ಈಸಿ. ಹೇಗೆ ಅನಿಸ್ತು ಅಂತ ಹೇಳಿ, ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಫಸ್ಟ್ ಟೈಮ್ ಬಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.